ನನ್ನ ಮಗಲ್ಲ, ನಾನು ನಿಷ್ಠಾವಂತ ಕಾರ್ಯಕರ್ತ.
ನಾವು ಯಾರು ಹತ್ತು ಇಪ್ಪತ್ತಿಗೂ ಕೈ ಚಾಚ್ಕೊಂಡು ಯಾರು ಇದು ಮಾಡ್ತಾ ಇಲ್ಲ, ಸರಿನಾ?
ಏನೋ ಫಸ್ಟು ಯಾರ್ಯಾರನ್ನ ಹೆಂಗ್ ಹೆಂಗ್ ಮಾತಾಡ್ಸ್ಬೇಕು, ಯಾರ ಬಗ್ಗೆ ತಿಳ್ಕೊಂಡು ಮಾತಾಡ್ಬೇಕು ಅದನ್ನ ಮಾತಾಡು.
ಇವಾಗ ನೀವು ಕೈ ಚಾಚ್ತಾ ಬರುತ್ತೆ
ನೀನು ನೀನು ರೌಡಿಗಳನ್ನ ಬಿಟ್ಬಿಟ್ಟು ಹುಡುಗರನ್ನ ಬಿಟ್ಬಿಟ್ಟು ಏನೋ ಹೇಳಿದ್ಯಾ ಪ್ರಶಾಂತ್ ಅವರು, ನಾನು ಹೋಗ್ಬಿಟ್ಟು ಎಲ್ಲೋ ಸಿಟ್ಟಿಂಗ್ ಹಾಕ್ಬಿಟ್ಟು ಏನೋ ಮಾಡ್ಬಿಟ್ಟಿದ್ದೀವಿ, ಹುಡುಗರನ್ನ ಬಿಟ್ಟಿದ್ದೆ, ಏನೋ ಏನೇನೋ ಹೇಳಿದ್ವಿ, ಏನೋ ಏನ್ ಸಮಾಚಾರ ಅದು?
ಏನು ಯಾವ ಹುಡುಗರ್ನ ಕರ್ಸಿ, ಯಾರು ಹೇಳಿದವ್ರು ಮಾತಾಡಿದ್ರು ಕರ್ಸಿ.
ಏ, ನನಗೆ ಅದೆಲ್ಲ ಬೇಡ, ನನಗೆ
ಎದುರುಗಡೆ ಕರ್ಸಿ. ಈಗ ಈಗ ಪ್ರಶಾಂತ್
ಅಲ್ಲ, ಕರ್ಸು ಅಂದ್ರೆ ನೀನ್ ಕರ್ಸ್ಬೇಕು,
ನನಗೆ ಅದೆಲ್ಲ
ಪ್ರಶಾಂತ್ ಅವ್ರು ಇಲ್ಲೇ ಅವ್ರೆ,
ನಾವ್ ಯಾಕೆ ಕರ್ಸ್ಬೇಕು?
ನನಗೆ ಅದೆಲ್ಲ ಬೇಡ.
ಪ್ರಶಾಂತ್ ಅವ್ರು ಇಲ್ಲೇ ಅವ್ರೆ, ಕರ್ಸಿ.
ಪ್ರಶಾಂತ್ ಅವರು ಎಷ್ಟು ನಿಷ್ಠಾವಂತ ಅಧಿಕಾರಿ ಅಂತ ನನಗೆ ಗೊತ್ತು.
ಆ
ಇದರಲ್ಲಿ ಯಾರ್ಯಾರಿದ್ದಾರೆ ಭ್ರಷ್ಟ ಅಧಿಕಾರಿಗಳಂತ ನನಗೆ ಗೊತ್ತು, ಆಯ್ತಾ?
ಯಾರು ಇಲ್ಲಿ ಯಾರು ಏನು ಅಂತ ನನಗೂ ಗೊತ್ತು.
ಹಾ
ಪ್ರಶಾಂತ್ ಅವರು ಯಾರು ಏನು ಎಲ್ಲಾರು ಏನು ಅಂತ ನನಗೂ ಗೊತ್ತು.
ಹಾ
ನಾನು ಯಾರ ಬಗ್ಗೆ ತಿಳ್ಕೊಳ್ಳದೆ ಬಂದಿಲ್ಲ ಇಲ್ಲಿ.
ಅಲ್ಲ, ನನ್ನ ಬಗ್ಗೆ ಏನೋ ಇಲ್ಲಿ ಏನೋ ಸಿಟ್ಟಿಂಗ್ ಹಾಕಿ ಏನೋ ಮಾಡ್ಬಿಟ್ಟಿದ್ದಾರೆ ಅಂತ ನಿಮ್ಗೆ ಏನಾದ್ರು ಎವಿಡೆನ್ಸ್ ಇದ್ರೆ ತೋರ್ಸು, ತೋರ್ಸಿ ಎವಿಡೆನ್ಸ್ ಇದ್ರೆ.
ಯಾರು ಕರ್ಸಿ ಎದುರುಗಡೆ ಈಗ ಹೇಳಿದ್ನಲ್ಲ, ಯಾರು ಹೇಳಿದ ಕರ್ಸಿ ಎದುರುಗಡೆ ನಾನು ಹೇಳಿದ್ದೀನಿ ಅಂತ ಹೇಳಿದ್ರು. ಯಾರು ಯಾರು ಕರ್ಸಿ?
ನೀನೊಬ್ಬ ಅಧಿಕಾರಿಯಾಗಿ ನೀನು ರೂಢಿತನ ರೂಢಿ ಪಟ್ಟ ಕಟ್ಕೊಂಡು ರೂಢಿತನ ನನ್ನ ಹತ್ರ ತೋರ್ಸಕ್ ಬರ್ಬೇಡ.
ಎಲ್ಲಿ ಹೋಗಿದ್ದಾನ ನಾನು ಮಾಡ್ತಾ ಇಲ್ಲ.
ಸಾರ್ವಜನಿಕರ ಹತ್ರ ಧಮಕಿಗಳು ಹಾಕೋದು, ರೂಢಿಸಂ ಮಾಡೋದೆಲ್ಲ ಬಿಟ್ಬಿಡು. ನೀನೊಬ್ಬ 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 ಸರ್ಕಾರಿ ನೌಕರನಾಗಿ ಸರ್ಕಾರಿ ನೌಕರನಿಂದ ಕೆಲಸ ಮಾಡು, ಆಯ್ತಾ?
ಸಾರ್ವಜನಿಕರ ಧಮಕಿ ಮಾಡೋದು ಇವತ್ತವರೆಗೆ ಯಾರಿಗೂ ಇದಿಲ್ಲ, ಸರಿನಾ? ಸರ್ಕಾರಿ ನೌಕರತನೇ ಕೆಲಸ ಮಾಡ್ತಾ ಇರೋದು. ಇಲ್ಲಿ ಬಂದು ಯಾರಿಗೂ ಧಮಕಿ ಹಾಕೊಂಡು ಎಲ್ಲ ಇದು ಮಾಡ್ತಾ ಇಲ್ಲ ಅಲ್ಲಿ.
ನೀನ್ ಮಾತಾಡ್ತಾರ ನೀತಿ ನೋಡು, ನಿನ್ನ ರೀತಿ ನೋಡು, ಆ ವಾಲ್ಯಗಳು ನೋಡು, ನೀನ್ ಸರ್ಕಾರಿ ನೌಕರ ನೀನು.
ಯಾವ್ದು ವಾದಗಳು ನಮ್ ದೇವ್ರಿಗೆ ಹಾಕಿರೋದು ಈಗಲ್ಲ, ನಾನು ಅವಾಗಿಂದನೂ ಹಾಕಿದ್ದೀನಿ.
ಏ, ನಮಗೂ ಹಾಕಿದಾರಪ್ಪ, ನಮ್ ನಮ್ ನಮ್ಗೂ ಚುಚ್ಚಿದ್ದಾರೆ.
ಹಾ,
ಏನ್ ಕೆಲಸ ಇದೆ ಅದ್ರ ತೋರ್ಸಪ್ಪ, ನೀನ್ ಏನ್ ಮಾಡ್ತಾ ಇದೀಯ ತೋರ್ಸಪ್ಪ,
ದೌರ್ಜನ್ಯ ಮಾಡೋದಕ್ಕೆ, ರೌಡಿಸಂ ಮಾಡೋದಕ್ಕೆಲ್ಲ ನಾವು ಇರೋದು ನಿಲ್ಸಲ್ಲ.
ದೇವ್ರ ರೌಡಿ ಮಾಡೋದಕ್ಕೆ ಕೂತಿಲ್ಲ ಅಲ್ಲಿ.
ತೋರ್ಸು.
ಏ, ನಿಧಾನಕ್ಕೆ ಮಾತಾಡಪ್ಪ, ನಿಧಾನಕ್ಕೆ ಮಾತಾಡು.
ಅಧಿಕಾರಿ ಕೆಲಸ ಮಾಡ್ತಾ ಇದೀಯ, ಐಡಿ ಕಾರ್ಡ್ ತೋರ್ಸಪ್ಪ.
ಮಾತಾಡ್ತಾ ಇರೋದು.
ನೀನ್ ಅಧಿಕಾರಿ ಕೆಲಸ ಮಾಡ್ತಾ ಐಡಿ ಕಾರ್ಡ್ ತೋರ್ಸು,
ಒಬ್ಬ ಸರ್ಕಾರಿ ನೌಕರನಾಗಿ
ಯಾರು?
ಐಡಿ ಕಾರ್ಡ್ ತೋರ್ಸಪ್ಪ, ತೋರ್ಸು.
ಏನೋ ಹಾ, ನೀನು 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 ಯಾವ ಮೇಲೆ ಕೆಲಸ ಸೇರ್ಕೊಂಡಿದ್ಯಾ?
ನೀನ್ ಅಧಿಕಾರಿ ಕೆಲಸ ಮಾಡ್ತಾ ಇದೀಯ, ತೋರ್ಸು.
ನಿನ್ನ ನಿಯಮಾವಳಿಗಳು ನೀನು ಯಾವ ಯಾವ ಯಾವ್ದ್ರ ಮೇಲೆ, ಯಾವ ಬೇಸ್ ಮೇಲೆ ಕೆಲಸ ಸೇರ್ಕೊಂಡಿದ್ಯಾ? ಇವಾಗ ತಿಳಿಸ್ತೀರ ಬಿಡಲ್ಲ ನಾನು.
ಆಯ್ತು, ತಗ್ಸಿ.
ಐಡಿ ಕಾರ್ಡ್ ತೋರ್ಸಪ್ಪ. ನೀನು ಏನ್ ಕೆಲಸ ಮಾಡ್ತಾ ಇದೀಯ ಅಂತ
ಪ್ರಶಾಂತ್ ಅವ್ರ ನಿಷ್ಠೆಯಿಂದ ಇರೋ ಪ್ರಶಾಂತ್ ಅವ್ರು ಕರ್ಸಿ. ಇದೇ ತಾನೆ ನಿಷ್ಠೆಯಿಂದ
ನೀನ್
ಏ,
ಇರೋ ತಾನೆ ಈಗ
ತೋರ್ಸಪ್ಪ. ನೀನು ಐಡಿ ಕಾರ್ಡ್ ತೋರ್ಸಪ್ಪ.
ಪ್ರಶಾಂತ್ ಅವ್ರೊಬ್ರೇ ಅಲ್ಲ, ಇಲ್ಲಿ ಕಂದಾಯ ಅಧಿಕಾರಿಗಳು ಆಲ್ಮೋಸ್ಟ್ ಎಲ್ಲರೂ ಇಷ್ಟದಿಂದಾನೇ ಕೆಲಸ ಮಾಡ್ತಾ ಇರೋದು.
ಹಾ,
ನಿಮ್ಮಂತ ಭ್ರಷ್ಟರಿಂದಲೇ ಎಲ್ಲರಿಗೂ ಇಡೀ ಕಂದಾಯ ಇಲಾಖೆಗೆ ಹಾಳಾಗ್ತಾ ಇರೋದು.
ಯಾರು ಯಾರು ಭ್ರಷ್ಟ ಇಲ್ಲ, ನಾನೇನು ಭ್ರಷ್ಟರಲ್ಲ. ಭ್ರಷ್ಟ ಯಾರು ನಾನು ತೋರಿಸ್ತೀನಿ, ಪ್ರೂಫ್ ಇಟ್ಕೊಂಡಿದ್ದೀನಿ.
ನಾನು ನಾನು ತೋರಿಸ್ತೀನಿ, ಎಲ್ಲೆಲ್ಲಿ ಎಲ್ಲೆಲ್ಲಿ ಕೋಡಿಗಳಾಗ್ತಿರೋ ಪಾಣಿಗಳು ಕೂತಿದ್ದಾವೆ, ಅದಕ್ಕೆಲ್ಲ ಯಾರ್ಯಾರು ಶಾಮೀಲು, ಯಾರ್ಯಾರು ಇನ್ವಾಲ್ವ್ ಆಗಿದ್ದೀರಾ ಎಲ್ಲ ನಾನು ತೋರಿಸ್ತೀನಿ.
ಯಾರು? ಆಯ್ತು, ಕೋರ್ಟ್ ಕಾನೂನು ಪ್ರಕಾರ ಕೊಟ್ರೆ ಕೊಡ್ತಾರೆ, ಕೊಟ್ರಿ.
ಏ, ಕಾನೂನು ಪ್ರಕಾರನೇ ಕೊಡೋದು. ಇಲ್ಲಿ ಮಾಡ್ತಾರ ಕೆಲಸಗಳು ಹಿಂಗ್ ಕಿತ್ತು ಆಚೆ ಘೋಷಿಬೇಕಂತ ಒಸಿತೀವಿ.
ಹಾ,
ವೆಯ್ಟ್ ವೆಯ್ಟ್ ಮಾಡು.
ಆಯ್ತು.